ಕಪಾಲಭಾತಿಯನ್ನು ನಿರಂತರ ಒಂದು 20 ನಿಮಿಷ ಮಾಡಿ ನೋಡಿ, ಎಲ್ಲವೂ ಕೂಡ ಜೀವಕೋಶಗಳ ಒಂದು ಕ್ರಿಯಾಶಕ್ತಿಯಿಂದ ಎಲ್ಲ ರೋಗಗಳು ಕೂಡ ನಿವಾರಣೆ ಆಗ್ತವೆ, ಶಮನ ಆಗ್ತವೆ. ಮತ್ತು ರೋಗ ಬಂದವರಷ್ಟೇ ಈ ಪ್ರಾಣಾಯಾಮ ಮಾಡ್ಬೋದಾ? ಇಲ್ಲ, ರೋಗ ಬರಬಾರ್ದು ಅನ್ನೋರು ಕೂಡ ಪ್ರಾಣಾಯಾಮ ಮಾಡಬೇಕು. ಈಗ ಎಲ್ಲಾದರೂ ಔಷಧಿ ಅಂಗಡಿಗೆ ಹೋಗಿ ನನಗೆ ರೋಗ ಬರಬಾರ್ದು ಅಂತ ಔಷಧಿ ಕೊಡಂದ್ರೆ ಯಾರು ಕೊಡ್ತಾರಾ? ರೋಗ ಬಂದ ಮೇಲೆ ಬನ್ನಿ ಅಂತ ಹೇಳ್ತಾರೆ. ನಮ್ಮ ಯೋಗ ಅಂದರೆ ಈ ರೋಗ ಬರದೇ ಇರೋದಕ್ಕೊಂದು ಔಷಧಿ ಇದು, ಸರ್ವಶ್ರೇಷ್ಠ ಔಷಧಿ ಇದು. ಸರಿಯಾಗಿ ಮಾಡಿ ಈ ಅಭ್ಯಾಸವನ್ನು. ಭಾಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಜೀವಕೋಶಗಳ ಜೀವ ಶಕ್ತಿಯನ್ನು ಭಾಳ ಸ್ಟ್ರಾಂಗ್ ಮಾಡುತ್ತಿದ್ದು ಈ ಪ್ರಾಣಾಯಾಮ. ಭಾಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದು ಜೀವಕೋಶಗಳಿಗೆ. ಹಾಗೇನೆ ಆತ್ಮೀಯರೇ, ಈ ಪ್ರಾಣಾಯಾಮದಿಂದಾಗಿ ನಿಮ್ಮಲ್ಲಿ ನರನಾಡಿಗಳ ಒಂದು ಕ್ರಿಯಾಶಕ್ತಿ ಕ್ರಿಯಾಶೀಲವಾಗುತ್ತೆ. ನರನಾಡಿಗಳ ಕ್ರಿಯಾಶಕ್ತಿ ಕ್ರಿಯಾಶೀಲವಾಗುತ್ತೆ. ಮತ್ತು ಮನುಷ್ಯನಿಗೆ ನರಮಾನವ ಅಂತ ಕರೀತಾರೆ, ಮಾಂಸಮಾನವ ಅಂತ ಕರೆಯಲ್ಲ. ಯಾವಾಗ ನರನಾಡಿಗಳಲ್ಲಿ ಆ ಒಂದು ಕ್ರಿಯಾಶಕ್ತಿ ಭಾಳ ಸ್ಟ್ರಾಂಗ್ ಆಗಿರ್ತದೆ, ಅವನ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗುತ್ತೆ, ರೋಗಗಳೇ ಬರೋದಿಲ್ಲ. ಬಂದಿರೋ ರೋಗಗಳಿಗೆ ಔಷಧಿ ತೆಗೆದುಕೊಳ್ಳೇಬೇಕಾಗಿಲ್ಲ, ತಾನೇ ವಾಸಿಯಾಗಿಬಿಡ್ತವೆ.